ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಜೀವ ಶೆಟ್ಟಿ ಎಂ, ದೈಹಿಕ ಶಿಕ್ಷಣ ಶಿಕ್ಷಕ ಮತ್ತು ಯೋಗ ಶಿಕ್ಷಕ, ಉಡುಪಿ ಜಿಲ್ಲೆಯಿಂದ ಮಾತಾಡ್ತಾ ಇದ್ದೀನಿ. ನಾನು ಸ್ಪಾರ್ಕ್ ಅಕಾಡೆಮಿ ಬೆಂಗಳೂರು ಮಾತೆಂಬುದು ಜ್ಯೋತಿರ್ಲಿಂಗ ಭಾಷಣ ಕೌಶಲ್ಯ ತರಬೇತಿಯ ಮೂರನೇ ಸಂಚಿಕೆಯಲ್ಲಿ ಸೇರಿಕೊಂಡು ಅತ್ಯುತ್ತಮವಾದ ತರಬೇತಿಯನ್ನು ಪಡೆದುಕೊಳ್ಳುವುದರ ಮೂಲಕ ನಾನು ಈ ಮೂಲಕ ನಿರರ್ಗಳವಾಗಿ, ಸ್ಪಷ್ಟವಾಗಿ, ಯಾವುದೇ ಅಂಜಿಕೆ ಇಲ್ಲದೆ ಮಾತನಾಡುವುದನ್ನು ಈ ಸ್ಪಾರ್ಕ್ ಅಕಾಡೆಮಿ ಮೂಲಕ ಕಲಿತುಕೊಂಡಿದ್ದೇನೆ ಅನ್ನೋದನ್ನು ಆದಷ್ಟು ಹೆಮ್ಮೆಯಿಂದ, ಆತ್ಮವಿಶ್ವಾಸದಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಜೊತೆಗೆ ಈ ತರಬೇತಿಯಲ್ಲಿ ನನಗೆ ಅತ್ಯಂತ ಹಿಡಿಸಿದ ವಿಷಯ ಯಾವುದೆಂದರೆ ಸತೀಶ್ BK sir ಅವರ ಭಾಷಣ ಸಂವಹನ ಕಲೆ. ಇದನ್ನು ನನಗೆ ಅತ್ಯಂತ ಮೆಚ್ಚುಗೆ ವಿಷಯವಾಗಿದ್ದು, ಇದರಲ್ಲಿ ನಾನು ಸಮಯಕ್ಕೆ ಅತ್ಯಂತ ಗೌರವವನ್ನು ಕೊಡುವುದನ್ನು ಈ ತರಬೇತಿಯಲ್ಲಿ ಕಲಿತುಕೊಂಡು ಆ ಸಮಯದಲ್ಲಿ ಸಾಹಿತ್ಯ ಅಭಿರುಚಿಗೆ, ಪುಸ್ತಕಗಳನ್ನು ಓದುವುದಕ್ಕೆ ಹೆಚ್ಚಿನ ಸಮಯವನ್ನು ಮೀಸಲಿಡುವುದನ್ನು ಈ ತರಬೇತಿಯನ್ನು ಕಲಿತುಕೊಂಡು ನಾನು ಪುನರ ಪರಿವರ್ತನೆ ಆಗಿದೆ ಅಂತ ಹೇಳಲಿಕ್ಕೆ ಹೆಮ್ಮೆ ಪಡ್ತಾ ಇದ್ದೇನೆ. ಈ ತರಬೇತಿಯನ್ನು ನೀಡಿದ ಸ್ಪಾರ್ಕ್ ಅಕಾಡೆಮಿಯ ಸಂಸ್ಥಾಪಕರಾದಂಥ ಸೋಮೇಶ್ವರ್ ಸರ್ ಅವರಿಗೂ, ಮಹೇಶ್ ಸರ್ ಅವರಿಗೂ, ಸತೀಶ್ BK sir ಅವರಿಗೂ ಅನಂತ ಅನಂತ ಪ್ರೀತಿಪೂರ್ವಕ ಧನ್ಯವಾದವನ್ನು ಈ ಮೂಲಕ ಸಮರ್ಪಿಸುತ್ತೇನೆ.